ವೆಸ್ಟ್ ಬೆಂಗಾಲ್ ಹತ್ರ ಇರುವಂಥ, ವೆಸ್ಟ್ ಬೆಂಗಾಲ್ ನಮ್ಮ ಕಲ್ಕತ್ತಾ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಗ್ರಾಮ ಇದು ಫುಲಿಯಾ. ಇಲ್ಲಿ ಅಥೆಂಟಿಕ್ ಆದಂತಹ ಬಂಗಾಲಿ ಸ್ಟೈಲ್ ಸಾರಿಗಳು ಇಲ್ಲಿ ತಯಾರಾಗುತ್ತೆ ಈ ಗ್ರಾಮದಲ್ಲಿ. ಅವ್ರು ಹಳೇ ಕಾಲದೊಂದು ಫಿಲಿಪ್ಸ್ ರೇಡಿಯೋ ಇಟ್ಟಿದ್ದಾರೆ, ಅದ್ರಲ್ಲಿ ಹಾಡು ಕೂಡ ಈ ಬೆಂಗಾಲಿ, ಪ್ಯೂರ್ ಬೆಂಗಾಲಿ ಹಾಡು ಬರ್ತಾ ಇದೆ. ಕಿತನ ಮಿಲ್ತೆ ಸೆವೆನ್ ಡೇಸ್ಕೋ, ಸಾತ್ ದಿನಕೋ?
हजार रुपया।
One thousand.
हम्म।
ಇದು actually pure tussar, one twenty gram count. ಇದು pure handloom linen, khadi silk, pure muslin.
ಕೈ ಮಗದ ಜಾಮ್ದಾನಿ ಇದು. ಅಯ್ಯೋ ದೇವ್ರೆ. ಈ ಇಡೀ ಊರು ನೀವು ನೋಡ್ತಾ ಇದ್ರೆ, ಈ ರಸ್ತೆ, ಈ ಗಲ್ಲಿಗಳು, ಇದನ್ನೆಲ್ಲ ನೀವು ನೋಡ್ತಾ ಇದ್ರೆ, ಜೊತೆಗೆ ಇಲ್ಲಿನ ಕಟ್ಟಡಗಳು, ಒಂದು ರೀತಿ ಟೈಮ್ ಟ್ರಾವೆಲ್ ಆದಂಥ ಒಂದು ಭಾವನೆ, ಒಂದು ಫೀಲ್ ಬರುತ್ತಲ್ಲ. ಎಸ್, ನಾನೀಗ ಇರುವಂಥದ್ದು ನಮ್ಮ ಪಶ್ಚಿಮ ಬಂಗಾಳ, ಪಶ್ಚಿಮ ಬಂಗಾಳ ವೆಸ್ಟ್ ಬೆಂಗಾಲ್ನ ಕಲ್ಕತ್ತಾ, ಅದರ ಕ್ಯಾಪಿಟಲ್ ಸಿಟಿ ಕಲ್ಕತ್ತಾದಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿದ್ದೇನೆ. ಫುಲಿಯಾ ಅಂತ ಹೇಳಿ ಒಂದು ಗ್ರಾಮ ಇದು, ಫುಲಿಯಾ ಅಂತ ಗ್ರಾಮ. ಇಲ್ಲಿ ನೋಡಿ, ಕೇಳಿಸ್ಕೊಳ್ಳಿ. ಎಸ್, ಮಗ್ಗದ ಸೌಂಡ್, ನಮ್ಮ ಲೂಮ್, ಪವರ್ ಲೂಮ್ ಸೌಂಡ್ ಬರ್ತಾ ಇದೆಯಲ್ಲ. ಇಲ್ಲಿ ಅಥೆಂಟಿಕ್ ಆದಂತಹ ಬಂಗಾಳಿ ಸೀರೆಗಳು, ಬಂಗಾಳಿ ಸ್ಟೈಲ್ ಸಾರಿಗಳು ಇಲ್ಲಿ ತಯಾರಾಗುತ್ತೆ ಈ ಗ್ರಾಮದಲ್ಲಿ, ಫುಲಿಯಾ ಗ್ರಾಮದಲ್ಲಿ. ಹೇಗೆ ತಯಾರಾಗುತ್ತೆ, ಇಲ್ಲಿನ ವಿಶೇಷ ಏನು, ಏನೇನು ಸಿಗುತ್ತೆ, ನಮ್ಮ ಕರ್ನಾಟಕದ ಸೀರೆಗಳಿಗೂ ಇವರ ಸೀರೆಗಳಿಗೂ ಏನು ವ್ಯತ್ಯಾಸ, ಎಲ್ಲವನ್ನ ನೋಡೋಣ. ಪಶ್ಚಿಮ ಬಂಗಾಳದ ಇಳಕಲ್ ಅಂತ ಕೂಡ ಕರಿಬೋದು. ನಮ್ಮ ಜೊತೆಗೆ ವೀಣಾ ಮೇಡಮ್ ಇದ್ದಾರೆ. ಮೇಡಮ್ ನಮಸ್ಕಾರ ಮೇಡಮ್. ಸೊ ಅವ್ರದ್ದೊಂದು ತುಂಬ ಒಳ್ಳೆ ಬೋಟಿಕ್ ಇದೆ. ವೀಣಾ ಮೇಡಮ್, ಸೊ ಇದ್ರ ಬಗ್ಗೆ ಯಾವ ಸೀರೆ ತಯಾರಾಗ್ತದೆ?
Matka tussar ಸೀರೆ ತಯಾರಾಗ್ತದೆ.
ಮಟ್ಕ ಟಸರ್, ಕೈಮಗ್ಗ, ಓಕೆ.
ಹೌದು, ಪ್ಯೂರ್ ಕೈಮಗ್ಗ. ಹೌದು. ಸೊ ಅದರಲ್ಲಿ ನೀವು ಥ್ರೆಡ್ ಯೂಸ್ ಆಗ್ತದೆ, ಅದು ತೋರಿಸ್ತಾ ಇದೀನಿ.
ಹ್ಞೂ
ಇದು ಟಸರ್ ಥ್ರೆಡ್ ಆ್ಯಕ್ಚುಲಿ, ಓಕೆನಾ?
ಹಾಂ
ಇದು ಮಟ್ಕ. ನೀವು ನೋಡಿದ್ರೆ ಇಲ್ಲಿ ನೋಡಿ, ಇದು ಒಂಥರ ಕಾಟನ್ ಫೀಲ್ ಆಗುತ್ತೆ, ಬಟ್ ಆ್ಯಕ್ಚುಲಿ ಸಿಲ್ಕ್ ಥ್ರೆಡ್ಡೇನೆ, ಮಲ್ಬರಿ ಸಿಲ್ಕ್ ಥ್ರೆಡ್ಡನೇ ಥರನೇ ಆಯಿತಾ.
ಹ್ಞೂ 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 ಹಾಂ ಓಕೆ
ಬಟ್ ಆದರೆ ಇದು ಸ್ವಲ್ಪ ನಿಮಗೆ ಹಾರ್ಡ್ ಫೀಲ್ ಇರುತ್ತೆ.
ಓಕೆ.
ನಮ್ಮದು ರೇಷ್ಮೆ ಎಲ್ಲ ಕಂಚಿ ರೇಷ್ಮೆ ಇರ್ಬೋದು, ಅದೆಲ್ಲ ಸಾಫ್ಟ್ ಫೀಲ್ ಇರುತ್ತೆ.
ರೇಷ್ಮೆ ಸಾಫ್ಟ್ ಇರುತ್ತೆ, ಸಾಫ್ಟ್ ಫೀಲ್ ಇದೆ.
ಸೊ ಟಸರ್ ಕೂಡ ಸಾಫ್ಟ್ ಫೀಲ್ ಇದೆ. ಹಾಂ,
ಸೊ ಟಸರ್ನ ರಾ ಮೆಟೀರಿಯಲ್, ಮಟ್ಕಾದ ರಾ ಮೆಟೀರಿಯಲ್, ದಾರಗಳು, ಸೊ ಅದೆರಡನ್ನೂ ಮಿಕ್ಸ್ ಆಗ್ತದೆ ಈಗ.
ಮಟ್ಕ ಮಿಕ್ಸ್ ಮಾಡಿನೇ ನೀವು ಅದು ನೋಡಿದ್ರೆ ಅದಕ್ಕೆ ಆ ಟೆಕ್ಸ್ಚರ್ ಬರ್ತಾ ಇರೋದು. ಯಾಕಂದ್ರೆ ಇದು ಒಂಥರ ಕಾಟನ್ ಫೀಲ್ ಇರೋದ್ರಿಂದಾನೇ ನಿಮ್ಗೆ ಆ ಕಾಟನ್ ಟೆಕ್ಸ್ಚರ್ ಬರ್ತದೆ ಅಲ್ಲಿ ನೋಡಿದ್ರೆ ನೀವು.
ಹಾಂ, yes yes. So cotton texture ಕಾಣ್ತಿದೆ ಮತ್ತೆ ಆ ಶೈನಿಂಗ್ ಏನು ಕಾಣ್ತಾ ಇದೆಯಲ್ಲ, ಅದು because of ಟಸರ್ ಇಂದ.
ಹೌದು, ಅದು ಟಸರಿಂದ ಟಸರಿಂದ
ಅದರ ಹಾರ್ಡ್ನೆಸ್ ಏನಿದೆ it is because of ಮಟ್ಕಾದಿಂದ ತಯಾರಾಗ್ತಾ ಇದೆ.
ಕರೆಕ್ಟ್.
ಸೂಪರ್. ಸೊ ಅದು ಕಾಲು ವರ್ಕ್ ಮಾಡ್ತಾ ಇದೆ, ಅಟ್ ಎ ಟೈಮ್ ಕೈ ವರ್ಕ್ ಮಾಡ್ತಾ ಇದೆ.
ಕೈಯು ವರ್ಕ್ ಮಾಡ್ತಾ ಇರುತ್ತೆ. ಅದರಿಂದನೇ ಅದು ತುಂಬಾ ಅಂದ್ರೆ ತುಂಬಾ ಶ್ರಮ ಪಡೋವಂಥ ಕೆಲಸ ಇದು, ತುಂಬಾ ಶ್ರಮ ಇರುತ್ತೆ.
ಓಕೆ ಬೈ, ಕ್ಯಾ ನಾಮ್ ಆಪ್ಕಾ?
राजू।
ರಾಜು. ಸೊ ಕಿತ್ನಾ ಸಾಲ್ ಸೆ ಕರ್ ರಹೆ ಆಪ್?
पंद्रह साल।
ಹದಿನೈದು ವರ್ಷದಿಂದ. ಓಕೆ. ಕೌನ್ ಸಾ ಸಾರಿ?
मटका का साड़ी है।
ಮಟ್ಕಾ ಕಾ ಸಾರಿ. ತೋ ಕ್ಯಾ ಕ್ಯಾ ಸ್ಪೆಷಾಲಿಟಿ ಹೇ ಮಟ್ಕಾ ಸಾರಿ ಕಾ?
मटका से पैसे ले, ये देखो ना, इसको जो है तो एकदम प्योर होता है, पूरा मुस्लिम होता है, मुस्लिम होता है।
Pardon? Muslin. ಹಾಂ ಹಾಂ.
ये
ಸೊ ಒಂದು ಸೀರೆ ಮಾಡಕ್ಕೆ ಅವ್ರಿಗೆ ಮೂರರಿಂದ ಐದು ದಿನ ಬೇಕಂತೆ. वो एक साड़ी बनाने के लिए तीन दिन लग जाता है।
एक साड़ी के बाद तीन दिन लग जाता है।
फैमिली इधर है,
है फैमिली इधर है, मेरा घर भी इधर है।
एक साड़ी पूरा किया तो कितना मिलता है?
हमको बारह सौ रुपये मिलता है, बारह सौ बारह सौ मिलता है एक साड़ी के लिए, तीन दिन लगेगा।
पाँच सौ, बारह सौ वो एक साड़ी के लिए तीन दिन लगेगा।
ये आएगा, ये इस, इसमें भी तसरन मटका है।
हम्म हाँ,
ये जो डिजाइन है ना, ये पूरा हाथ में घुमा के ऐसा काम करता है, ठीक है पूरा।
वो डिजाइन।
हाँ, ये डिजाइन है, ये ये आदमी लोग को तो ये ये टान के ये बुनना है, ये पूरा धागा के अंदर आएगा, लेकिन ये हाथ में काम आएगा।
हाँ हाँ
ये पूरा डिजाइन जो आप दे, देख रहे हैं ना, ये हो रहा है इधर डिजाइन, ये पूरा घुमा के घुमा के ऐसा करता है।
हाँ हाँ
ये माकू जो है ना,
वो माकू आप हाथ में पकड़िए सर,
हाँ हाँ.
माकू जो है, ये माकू घुमा के ऐसा काम करेगा।
माकू आप, हाँ
ये
हाँ
ನೋಡಿ ಎಷ್ಟು ಡೀಟೇಲ್ ಅಂಡ್ ಮೆಟಿಕ್ಯುಲಸ್ ವರ್ಕ್ ಇದು ಅಂದ್ರೆ ಪ್ರತಿ ದಾರದೊಳಗೆ ಅವ್ರ ಕೈಯಲ್ಲಿ ಅದನ್ನ ಶಿಫ್ಟ್ ಮಾಡ್ತಿದ್ದಾರೆ ಅದನ್ನ.
ಹೌದು, ಮಾಡ್ಲೇಬೇಕು ಅವರು. ನೋಡಿ ಅದೆಷ್ಟು ಚೆನ್ನಾಗಿ ಹೋಗುತ್ತೆ ನೋಡಿ ಅದು.
ಅಪ್ಪ ದೇವ್ರೆ, ಪ್ರತಿಯೊಂದು ದಾರದೊಳೆ ಕೈಯಲ್ಲೇ ಮಾಡ್ತಿದ್ದಾರೆ ಅವರು ಡಿಸೈನು. भाई क्या नाम आपका भाई?
महादेव।
सो आप कर रहे हैं ना, कितना दिन लगता है ये सारी खत्म करने के लिए?
वो सात दिन।
ಏಳು ದಿನ ಬೇಕಂತೆ ಒಂದು ಸೀರೆ ಮುಗ್ಸಕ್ಕೆ. ಓ ಗ್ರೇಟ್. कितना मिलता है सेवन डेज को, सात दिन को?
हजार रुपया।
One thousand for seven days.
hmm.
ಅಯ್ಯೋ ದೇವ್ರೆ.
काम करेगा।
ಅವರಲ್ಲಿ ನೇಯ್ತಾ ಇದಾರಲ್ಲ, ಆ ನೇಯ್ತಾ ಇರೋರಿಗೆ ದಾರ ರೆಡಿ ಮಾಡಿ ಕೊಡ್ತಾ ಇದೀನಿ ಅಂತ ಅರ್ಥ ಇದೆ. ಯಾಕಂದ್ರೆ ಹಿಂಗೆ ಹಿಂಗೆಲ್ಲ ತೋರಿಸ್ತಾ ಇದ್ರು. ಓಕೆ, ಆಪ್ ಗಾಂಧೀಜಿ ಜೈಸಾ, ಮಾಡರ್ನ್ ಗಾಂಧೀಜಿ ಜೈಸಾ,
हाँ।
मॉडर्न गांधी जी, हाँ।
ಮಾಡರ್ನ್ ಗಾಂಧೀಜಿ ಏನಾ? ಓಕೆ. घोष भाई कितना साल से है ये?
या ये दो हज़ार अठारह साल से हम।
अठारह साल, ಏಯ್ಟೀನ್ ಇಯರ್ಸ್, ಹದಿನೆಂಟು ವರ್ಷದಿಂದ ಅವ್ರು ನಡೆಸ್ತಾರೆ ಇದನ್ನ.
हाँ।
ಯಾವ ವೆರೈಟಿ ಇದು?
ಇದು ಆ್ಯಕ್ಚುಲಿ ಪ್ಯೂರ್ ಟಸರ್.
ಟಸ್ಸರ್.
ಹೌದು, ಪ್ಯೂರ್ ಟಸರಲ್ಲಿ ಹ್ಯಾಂಡ್ಲೂಮ್ ಅಂತಾನೆ ಕರಿತಿದ್ದಾರೆ, ಕೈಮಗ್ಗ.
ಹಾ, ಕೈಮಗ್ಗ.
ಸೊ ಜಸ್ಟ್ ಇದ್ರದ್ದು ಒಂದ್ಸತಿ ವೆಯ್ಟ್ ನೋಡಿ, ನೀಟಾಗಿ ಗೊತ್ತಾಗುತ್ತೆ.
ಹಾ,
ಅಷ್ಟು ಲೈಟ್ ವೆಯ್ಟ್ ಇದೆ ಇದು.
ಅಯ್ಯೋ ಭಾರನೇ ಇಲ್ಲ ಇದು.
One twenty one twenty gram count ಟಸರಿಂದ ಮಾಡಿರೋ ಅಂಥದ್ದು.
ಹಾ,
ಸೊ ನಮ್ಮ ನೇಕಾರರು ಹೇಳೋ ಪ್ರಕಾರ ಇದು ಎಷ್ಟು ಕೌಂಟ್ ಜಾಸ್ತಿ ಆಗುತ್ತೋ ಅಷ್ಟು ಲೈಟ್ ವೆಯ್ಟು ಇರುತ್ತೆ, ಅಷ್ಟು ಚೆನ್ನಾಗಿ ಸೀರೆನ ನೇಯ್ಬೋದು ಅಂತ ಹೇಳ್ತಾರೆ.
ಹ್ಮ್,
ಸೊ ಅದರಿಂದನೇ ಇದ್ರದ್ದು ಕ್ವಾಲಿಟಿ ಜೊತೆಗೆ ಇಷ್ಟು ಲೈಟ್ ಆಗಿರುವಂಥದ್ದು.
ಓಕೆ.
ಸೊ ಇದೊಂದು ಟೆಂಪಲ್ ಬಾರ್ಡರ್ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ ಇವರು.
ಇದು ನೋಡಿ, ಇದು
ತುಂಬ ತುಂಬ ಅಂದರೆ ತುಂಬ ಯೂಶಲಿ ನಮ್ಮ ಕರ್ನಾಟಕದವ್ರಿಗೆ, ಸೌತ್ ಇಂಡಿಯಾಗೆ ತುಂಬ ಇಷ್ಟ ಆಗುವಂಥ ಕಾನ್ಸೆಪ್ಟ್ ಇದು.
ಓಕೆ ಓಕೆ
ಸಖತ್ತಾಗಿದೆ ಆ್ಯಕ್ಚುಲಿ. ಇದು ಯಾವುದಾದ್ರೂ ಒಂದು ಸಿಂಪಲ್ ಫಂಕ್ಷನ್ಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಇದರ ಕಲರ್ಸ್ ಕೂಡ ಇಟ್ಟಿದ್ದಾರೆ. ಇದು ನಿಮಗೆ classic white with red, ಮತ್ತೆ ಇದು ಬ್ಲೂ, ಮತ್ತೆ ಗ್ರೇ ಕಲರು.
S.
ನೆಕ್ಸ್ಟು ಲೆನಿನ್ ತೋರ್ಸೋಣ.
First one ನಾನು ಇವಾಗ ತೋರಿಸ್ತಾ ಇರೋಂಥ ಪಿಂಕ್ ಏನಿದೆ, ಇದು pure handloom linen.
Linen cloth.
ಹೌದು, ಪ್ಯೂರ್ ಪ್ಯೂರ್ ಅಂದರೆ ಪ್ಯೂರ್. ನೀವು ಇದರಲ್ಲಿ ಮಾಡಿರೋವಂಥ ವರ್ಕೆ ನೀವು ನೋಡಿದ್ರೆ ಈ ಕ್ವಾಲಿಟಿ ಅದರಲ್ಲೇ ಗೊತ್ತಾಗುತ್ತೆ ಆ್ಯಕ್ಚುಲಿ. ಅಷ್ಟು ಚೆನ್ನಾಗಿದೆ ಹ್ಯಾಂಡ್ಲೂಮ್ ಕ್ವಾಲಿಟಿ, ಅಷ್ಟು ನೀಟಾಗಿ ಕಾಣುತ್ತೆ. ಯೂಶಲಿ ಪವರ್ ಲೂಮ್ ಇದ್ರೆ ಇಷ್ಟು ಚೆನ್ನಾಗಿ ಬರೋದಿಲ್ಲ, ಡೀಟೇಲಿಂಗ್ ಅಂತೂ ಇರೋದೇ ಇಲ್ಲ.
ಈ ಡೀಟೇಲ್ಸ್ ಇರಲ್ಲ. ಸೊ ಇದೆಲ್ಲ ಈ ಹೂವು ಇದೆಲ್ಲ ಮಾಡೋದು ಕೈಯಲ್ಲಿ.
ಕೈಯಲ್ಲಿ ನೋಡಿ,
ಅಯ್ಯಯ್ಯಪ್ಪ, ವಾವ್, ಇದು ನೋಡಿ, ಹಿಂದೆ ನೋಡಿ ಮುಂದೆ, ವಾವ್ ಬ್ಯೂಟಿಫುಲ್,
ಹಾಂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದನ್ನು ಆ್ಯಕ್ಚುಲಿ.
ಮಾರ್ವೆಲಸ್ ಅಂತ ಅಂತಾರಲ್ಲ
Handloom, pure handloom linen sari ಇದು ಈ ಥರ ಕಾಣುತ್ತೆ.
ಲಿನನ್.
ಯಾ, ಲಿನೆನ್ ಲವರ್ಸೇ ಇರ್ತಾರೆ. ಇದೊಂದು ಇದೆ ನೋಡಿ, ಇದನ್ನು ಕೂಡ ಒಳ್ಳೆ ಲಿನೆನ್ನೇ. ಅದ್ರ ಮೇಲೆ ಥ್ರೆಡ್ ವರ್ಕ್ ಮಾಡಿದ್ದಾರೆ ಅವರು. ಇದೊಂದಿದೆ ನೋಡಿ, ಇದು ತುಂಬಾ ಚೆನ್ನಾಗಿದೆ. ಗ್ರೇ ಮೇಲೆ ಚಿಕ್ಕ ಚಿಕ್ಕ ವರ್ಟಿಕಲ್ ಲೈನ್ಸ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಇದರಲ್ಲೂ ಕೂಡ ನಿಮಗೆ ಕಂಪ್ಲೀಟ್ ಗ್ರೇ ವಿತ್ ವೈಟ್ ಬಂದು ಸ್ಮಾಲ್ ವರ್ಟಿಕಲ್ ಸ್ಟ್ರೈಪ್ಸ್ ಮಾಡಿದ್ದಾರೆ. ಇದೆಲ್ಲ handloom actually. Simple temple border ತರ ಮಾಡಿದ್ದಾರೆ.
Okay
Very narrow temple borders actually ಇದು. ಅದ್ರ ಜೊತೆಗೆ ಸ್ಮಾಲ್ ಬುಟ್ಟಾಸ್, ವರ್ಟಿಕಲ್ ಬುಟ್ಟಾಸ್ ಮಾಡಿದ್ದಾರೆ.
ಓಕೆ,
ಯೂಶಲಿ ಕಂಚಿ ಕಾಟನ್ ಲವರ್ಸ್ ಎಲ್ಲ ತುಂಬಾ ಜನ ಇರ್ತಾರೆ, ಅಂಥದ್ದೇನೆ ಬೆಂಗಾಲಲ್ಲಿ ಕೂಡ ಮಾಡ್ತಾರೆ. ಎಕ್ಸಾಕ್ಟ್ ಸೇಮ್ ಡಿಸೈನ್ ಬರಲ್ಲ, ಬಟ್ ಸಿಮಿಲರ್ ಈ ತರ ಈ ತರ ಪ್ಯಾಟರ್ನ್ಸ್ ಅಲ್ಲಿ ತುಂಬಾ ಕಲರ್ಸ್ ಇದೆ ಅವ್ರ ಹತ್ರ. ಬಟ್ ಕೆಲವು ಮಾತ್ರ ಜಸ್ಟ್ ತೋರಿಸ್ತೀನಿ.
ಅಂದರೆ cotton, pure cotton.
ಕೆಲವು ಆ pure cotton, Mercerised cotton ಅಂತಾನೆ ಹೇಳ್ತಾರೆ. ಖಾದಿನಲ್ಲಿ ಒಂದು ಸೀರೆ ತುಂಬಾ ಚೆನ್ನಾಗಿದೆ.
ಓಕೆ,
ಗೀಚಾ ಅನ್ನೋದು ಒಂದು ಸಿಲ್ಕ್ ಇದೇ ಇರುತ್ತೆ, ಅದಕ್ಕೆ khadi body, khadi khadi silk
ಸೆ ಹಾಂ, so body ಎಲ್ಲ ಖಾದಿ ನೋಡಿ, ಖಾದಿ ಸಿಲ್ಕ್ ಇದು complete with hand work.
hand work.
ನೋಡಿ ಇದೆಲ್ಲ ಹ್ಯಾಂಡ್ ವರ್ಕ್ ಇವೆಲ್ಲ.
ಓಕೆ, ಇದೆಲ್ಲ ಟ್ರೆಡಿಷ್ನಲ್ ಬೆಂಗಾಲ್ ಸೈಡ್ ಟ್ರೆಡಿಷ್ನಲ್ ಸೆರಗುಗಳಿವೆಲ್ಲ, ಅವ್ರಿಗೆಲ್ಲ ಇದು ತುಂಬ ಇಷ್ಟ ಆಗುವಂಥ ಸೆರಗುಗಳು.
ಓ ಓಕೆ,
ಅದೇ ಥರ ಇದು ಪ್ಯೂರ್ ಮರ್ಸಡೈಸ್ಡ್ ಕಾಟನ್ನಲ್ಲಿ ಹ್ಯಾಂಡ್ಲೂಮ್ ಸ್ಯಾರೀಸು. ಬಟ್ ಇದರಲ್ಲಿ ಮರ್ಸಡೈಸ್ಡಲ್ಲಿ ನೀವು ಇದರಲ್ಲಿ ನೋಡಿ, ಇದರಲ್ಲಿ ಸ್ವಲ್ಪ ಸಿಲ್ಕ್ ಫೀಲ್ ಇದೆ.
ಹಾಂ
ಇದು ಕಾಟನ್ ಫೀಲ್ ಇಲ್ಲ, ಸಿಲ್ಕ್ ಫೀಲ್ ಇದೆ.
ಹೌದಲ್ಲ,
So this is a higher grade mercerised cotton. ಇದು ಇದು ಮರ್ಸಡೈಸ್ಡೇ, ಬಟ್ ಇದ್ರ ಕ್ವಾಲಿಟಿ ಬೇರೆ, ಇದ್ರ ಕ್ವಾಲಿಟಿ ಬೇರೆ.
ಇದೊಂಥರ ಬೇಸಿಕ್ ಅನ್ಕೋಬೋದು, ಇದೊಂಥರ ಪ್ರೀಮಿಯಂ ಐಟಮು.
ಸೊ ನಮ್ಮ ಹತ್ರ ಕಾಂಜೀವರಂ ಸಿಲ್ಕ್ ಕಾಟನ್ ಸ್ಯಾರೀಸ್ ಇವೆ.
ಹಾಂ
ಅದರಲ್ಲಿ eighty percent pure Kanjeevaram silk, twenty percent mercerised cotton ಅಂತ ಬರುತ್ತೆ. That is what is this cotton.
Okay,
ಈ ಕಾಟನ್ನ ಯೂಸ್ ಮಾಡಿ ಸ್ಯಾರಿಗಳನ್ನ ಮಾಡ್ತಾರೆ. Because ಇದರಲ್ಲೂ ಸಿಲ್ಕ್ ಫೀಲ್ ಇರೋದ್ರಿಂದ ಆ ಸಿಲ್ಕ್ ಜೊತೆ ಸೇರಿಸಿದಾಗ ನಿಮ್ಗೆ ಸಿಲ್ಕ್ ಫೀಲೇ ಕೊಡುತ್ತೆ.
ಹಾಂ
ಬಟ್ ಪ್ರೈಸ್ ಬಡ್ಜೆಟ್ ಕಮ್ಮಿ ಇರುತ್ತೆ, ಸಿಲ್ಕ್ ಅಷ್ಟಿರಲ್ಲ, ಬಟ್ ಎಲಿಗೆಂಟ್ ಲುಕ್ ಇರುತ್ತೆ.
ಸಿಲ್ಕ್ ಅಷ್ಟಿರಲ್ಲ. ಓಕೆ,
ಅದನ್ನು ತೋರ್ಸೋಣ ಮುಂದಿನ ಸೆಕ್ಷನ್ಸ್ ಅಲ್ಲಿ.
ಖಂಡಿತ. ಬ್ಲ್ಯಾಕ್
ಮರ್ಸಡೈಸ್ಡ್ ಕಾಟನೇ, ಬಟ್ ಸಿಲ್ಕ್ ಫೀಲ್ ಬರುತ್ತೆ, ಚೆನ್ನಾಗಿ ಬರುತ್ತೆ.
ವಾಹ್, ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ಸೀರಿಯಸ್ ಆಗಿ.
ಹೌದು, ಆದ್ರೆ ಇದು pure mercerised, hundred percent mercerised cotton, no silk, but silk feel ಕಾಣಿಸುತ್ತೆ.
Cotton, no silk included, but looks like silk.
Yes, that's the beauty.
Okay, great,
ಹಾಂ, ಬಟ್ ಇದ್ರದ್ದೆಲ್ಲ ತುಂಬಾ ಒಳ್ಳೆ ಬಡ್ಜೆಟಲ್ಲಿ ಸಿಗುವಂಥ ಸೀರೆಗಳು. ಯಾರಾದರೂ ಕಾಟನ್ ಲವರ್ಸ್ ಇದ್ರೆ ಇದು ಒಂದು ಬೇಕು ಅಂತ ಅನ್ಸಿದ್ರೆ you can always approach us. ನೀವು ಬೇಕಾದ್ರೆ ನಮ್ಮ ಹತ್ರ ಮಾತಾಡ್ಬೋದು.
super super. ನೋಡಿ ಪಕ್ಕ ಸಿಲ್ಕ್ ಕಾಣ್ತದೆ ನೋಡಿ, ಬಾರ್ಡರ್ ಅಂತೂ ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ.
ತುಂಬ ಚೆನ್ನಾಗಿ ಕಾಣ್ತದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಕಾಣ್ತಿದೆ. ಕಾಸ್ಟ್ ವೈಸ್ ಹೋಗೋದ್ರಿಂದ ಸಿಂಪಲ್ ಸೆರಗ್ ಕೊಡ್ತಾರೆ, ಬಟ್ ತುಂಬ ಸಿಂಪಲ್.
ಇದು ಇದರ ಇದೇ ಹಾಕಿರ್ತಾರೆ ಮೇಡಮ್, ಇದೆಲ್ಲ ಗೊಂಡೆ ಎಲ್ಲ ನೋಡಿ, ಗೊಂಡೆ ಎಲ್ಲ ಕಟ್ಟಿ ರೆಡಿ ಇರುತ್ತೆ ನೋಡಿ.
ಹೌದು, ಅವ್ರು ಕಟ್ತಾರೆ ಕಟ್ತಾರೆ.
ಇದು ನೀವು ತಗೊಂಡೋಗಿ ಜಿಗ್ಜಾಗ್ ಫಾಲ್ಸ್ಗೆಲ್ಲ ಕೊಡಂಗೇ ಇಲ್ಲ, ರೆಡಿ ಎಲ್ಲ ಎ ಟು ಝೆಡ್ ರೆಡಿ. ಹ್ಮ್
ನಂದು actually one of the favourites ಇದು.
ಓಕೆ.
ತುಂಬ ಚೆನ್ನಾಗಿದೆ ಕಲರ್ಸ್ ಮಾತ್ರ, ಅದಕ್ಕೆ ತೋರಿಸ್ತಾ ಇದ್ದೀನಿ ಸ್ವಲ್ಪ ಜಾಸ್ತಿ ಕಲರ್ಸು.
ಹ್ಮ್ ಹಾಂ ಓಕೆ.
ಮದುವೆಗಳಿಗೆಲ್ಲ ನೀವು ಆರಾಮಾಗಿ ಕಾಟನಲ್ಲಿ, ಅಯ್ಯೋ ಕಾಟನ್ ಅನ್ಸುತ್ತಲ್ಲಪ್ಪ ಅಂತ ನೀವು ಬೇಜಾರು ಪಡೋಷ್ಟೇ ಇಲ್ಲ, ಸಿಲ್ಕ್ ಫೀಲೇ ಇದೆ ಇವೆಲ್ಲ.
ಹ್ಞೂ
ಜಸ್ಟ್ ಒಂದಷ್ಟು ತೋರಿಸ್ತೀನಿ. ಇದು ನೋಡಿ ತುಂಬ ಚೆನ್ನಾಗಿದೆ ಈ colour,
ಹಾಂ oh typical colours, very good.
pure muslin. Again muslin is again another speciality of West Bengal.
West Bengal
So ಇದು ತುಂಬ ಚೆನ್ನಾಗಿದೆ. ಇದು pure handloom with Jamdani work.
pure hand work ನೋಡಿ. ಇದು ಮಸ್ಲಿನ್ ಸಾರಿಗಳು. ಅಂದರೆ ಇಲ್ಲೊಂದು ಚಿಕ್ಕದೊಂದು ಹೇಳಬೇಕು ಅಂತಂದ್ರೆ ಹಿಸ್ಟ್ರಿ, ಇಲ್ಲಿ ಬ್ರಿಟಿಷ್ನವರು ಇದನ್ನ ಹೆಡ್ ಕ್ವಾರ್ಟರ್ಸ್ ಆಗಿ ಇಂಡಿಯಾನ ಆಳಕ್ಕೆ ಕಾರಣ ಆದಂಥ ಮಸ್ಲಿನ್ ಬಟ್ಟೆ ಇದೆ. ಮಸ್ಲಿನ್ ಕ್ಲಾತು ತುಂಬ ವರ್ಲ್ಡ್ ಫೇಮಸ್ ಕ್ಲಾತ್ ಇಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಮಸ್ಲಿನ್ ಕ್ಲಾತು. ಜೊತೆ ನೋಡಿ ಹ್ಯಾಂಡ್ ವರ್ಕ್, ಇದಿಷ್ಟು ಸೀರೆ ಮಾಡಿರೋದೇ ಕೈಯಲ್ಲಿ.
ಮಸ್ಲಿನ್ ಆಗಿರೋದ್ರಿಂದ ಟ್ರಾನ್ಸ್ಪರೆಂಟೇ ಇರುತ್ತೆ.
ಹಾಂ ಯಾ ಓಕೆ ಓಕೆ
ಮಸ್ಲಿನ್ ಮೀನ್ಸ್ ಟ್ರಾನ್ಸ್ಪರೆಂಟ್, ಏನು ಮಾಡೋಕ್ಕಾಗಲ್ಲ. ಅದರದ್ದೇ ಆದ ಲವರ್ಸ್ ಇರ್ತಾರೆ, ಹಿಂಗೆ ಹಾಕೊಂಡ್ರು ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು,
It will look nice. ತುಂಬ ಲೈಟ್ ವೆಯ್ಟ್ ತುಂಬ.
ಇದರಲ್ಲಿ ಮಲ್ಟಿ ಕಲರ್ ಸಿಗ್ಬೋದು ಬಹುಶಃ.
ಇದು ಆವಾಗಲೇ ಖಾದಿ ಸಿಲ್ಕ್ ನೋಡಿದ್ವಲ್ಲ, ಅದೇ ಥರದಲ್ಲಿ pure khadi cotton.
Khadi cotton.
Yes, ಇದು ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ.
Okay.
ಇದು ಸ್ವಲ್ಪ ವೆಯ್ಟ್ ಬರುತ್ತೆ, ಬಟ್ ವೆರಿ ಬ್ಯೂಟಿಫುಲ್ ಸ್ಯಾರಿ.
ಹ್ಞೂ ಹ್ಞೂ ಹೌ ಅಬ್ಬಾಬಾಬಾಬಾಬಾ, ಅದು ಚಿತ್ತಾರ, ಅದರ ಡಿಸೈನ್ಗಳು ನೋಡಿ.
ಈ ಥರ ಕಾಣಿಸುತ್ತೆ. ಎಸ್ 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 ಕಲರ್ಸ್ ಇದೆ, ಸುಮಾರಿದೆ. ಇದೆಲ್ಲ ಪೈತಾನಿ ಬಾರ್ಡರ್ಸ್ ಅಂತಾನೂ ಹೇಳ್ತಾರೆ.
ಓಕೆ.
ಮಹಾರಾಷ್ಟ್ರದಲ್ಲಿ ಫೇಮಸ್ ಪೈತಾನಿ ಸ್ಯಾರೀಸ್ ಅಂತಿದೆ, ಆ ಥರದ ಪ್ಯಾಟರ್ನ್ಸ್ ಅಂತಾನೂ.
ಹ್ಞೂ ಕೈ ಮಗದ ಜಾಮ್ದಾನಿ ಇದು.
ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಇದು
ಹ್ಞೂ ನೋಡಿ
ನೋಡಿ. ಮಟ್ಕಟ್ಟ ಸರ್ ಇದು, ಹ್ಯಾಂಡ್ಲೂಮ್ ಹ್ಯಾಂಡ್ಲೂಮ್.
ಅವ ನೋಡಿ ಏನು ಹೂವು ನೋಡಿ, ಅದು ಎಷ್ಟು ಚೆನ್ನಾಗಿದೆ ಅಂದರೆ ಇಡೀ ವೆಸ್ಟ್ ಬೆಂಗಾಲ್ನ ಕಲ್ಚರ್ ಇದೆಯಲ್ಲ, ಇಲ್ಲಿ ಪ್ರಕೃತಿಯ ಸಂಪತ್ತು ಜಾಸ್ತಿ ಇದೆ.
ಹ್ಞೂ
ಈ ಕಡೆ ಗಂಗಾ ನದಿ ಹರಿಯುತ್ತದೆ, ಹೂಗ್ಲಿ ನದಿ ಇದೆ, ಮತ್ತು ಇಲ್ಲಿ ಫಲವತ್ತತೆ ಜಾಸ್ತಿ. ಇಲ್ಲಿನ ಜನ ಬಹುತೇಕರು ರೈತರು. ಇಲ್ಲಿ ಒಂದು ಕಲ್ಚರಲ್ ಟ್ರೆಡಿಷನ್ ಫೋಕ್ ಫಾರ್ಮ್ಸ್ ಎಲ್ಲ ಇದೆ, ಅದೆಲ್ಲವೂ ಅದ್ರ ಮೇಲೆ ಕಾಣುತ್ತೆ, ಅವು ಸೀರೆಗಳ ಮೇಲೆ ಆ ಥರ ಡಿಸೈನ್ ಮಾಡಿದ್ದಾರೆ.
ಅಂದರೆ ಸುಮಾರು ಡಿಸೈನ್ಸ್ ಇರುತ್ತೆ ಇವ್ರ ಹತ್ರ.
ಹಾಂ
ಇದು ಒಂಥರದ್ದು ಫ್ಲವರ್ದು, ಹೂವಿನ ಬಳ್ಳಿ ಟೈಪ್ ಡಿಸೈನ್ಸ್ ಇರಬಹುದು, ತುಂಬ ಇದೆ.
ಓಕೆ, ಅದೇ ಅದೇ.
ಇದೆಲ್ಲ ಆರ್ಟ್ ಸಿಲ್ಕ್ ಅಲ್ಲ.
ಹ್ಞೂ
ಸೊ ನಿಮಗೆ ಆ ಅಂಥ ಸೀರೆಗಳು ಎಷ್ಟೋ ಜನ ಸಿಲ್ಕ್ ಪ್ಯೂರ್ ಅಂತಲೇ ಹೇಳ್ಬಿಟ್ಟು ಆರ್ಟ್ ಸಿಲ್ಕ್ನೇ ಮಾರಿರೋಂಥವ್ರು ಇರ್ತಾರೆ.
ಹ್ಞೂ
ಬಟ್ ನಮ್ಮ ಏನಂತಂದ್ರೆ ನಮ್ಮ ಕಡೆ we have one policy, ಏನಿದೆಯೋ ಅದನ್ನು ಹೇಳೋ ಅಂಥದ್ದು.
ಹ್ಞೂ
ಜೊತೆಗೆ ಆದಷ್ಟು ಪ್ಯೂರ್ ಅಲ್ಲೇ ತೊಗೊಳ್ಳೋದು, ಕಾಟನ್ ಆಗಲಿ ಲಿನೆನ್ ಆಗಲಿ ಸಿಲ್ಕ್ ಆಗಲಿ ಎಲ್ಲ ಪ್ಯೂರ್ ಇರುತ್ತೆ.
ಮಸ್ಲಿನ್ ಆಗಲಿ.
ಹಾಂ, ಅಕಸ್ಮಾತ್ ಸೆಮಿ ಸಿಲ್ಕ್ಸ್ ಇದ್ರೆ ಅದು ಟ್ರೆಂಡ್ ಅಲ್ಲ ಅಥವಾ ಜನ ಕೇಳೋದ್ರ ಮೇಲೆ ಹೋಗುತ್ತೆ, ಬಟ್ ಅದು ಸೆಮಿ ಅಂತಾನೆ ನಾವು ಹೇಳ್ತೀವಿ. ಇದು ಪ್ಯೂರ್ ಇರೋದ್ರಿಂದ ಟೆಸ್ಟಿಂಗ್ ಮಾಡ್ಕೊಳ್ಳಿ ನೀವು.
ಹಾಂ
ನೀವು ಇದನ್ನ ಫುಲ್ ಸುಟ್ಟಾಗ ಬೂದಿ ಆಗಬೇಕು, ಬೂದಿ ಆದ್ರೆ ಅದು ಪ್ಯೂರ್ ಅಂತ.
ಹ್ಞೂ ಹ್ಞೂ
ಬೂದಿ ಆಗದಿರ ನಾವ್ ಇವಾಗ ಪ್ಲಾಸ್ಟಿಕ್ ಸುಟ್ಟಾಗ ಒಂಥರ ಹಿಂಗೆ ಇದ್ರ ಥರ ಆಗುತ್ತಲ್ಲ, ಆ ಥರ ಆಯ್ತು ಅಂದ್ರೆ ಅದು ಪ್ಲಾಸ್ಟಿಕ್ಕು, ಜೊತೆಗೆ ಪ್ಲಾಸ್ಟಿಕ್ ಸ್ಮೆಲ್ಲು ಬರುತ್ತೆ ಅಂತ ಹೇಳ್ತಾ ಇದಾರೆ ಅವರು.
ಕರ್ಕೋಗುತ್ತದು. ಹಾಂ ಹ್ಞೂ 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 ಓಕೆ.
ಸೊ ನಮ್ಮ ಹತ್ರ ಇರೋದು ನೀವು ಯಾವ್ದಾದ್ರು ಸುಟ್ಕೊಳ್ಳಿ, ಎಲ್ಲಾನು ಬೂದಿನೇ ಆಗೋದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
So which means it's equal to pure ಅಂತ.
ಅಯ್ಯೋ
ಇದು ಸಿಲ್ಕ್ ಕಾಟನ್. ಈ ನಡುವೆ ಸಿಲ್ಕ್ ಕಾಟನ್ ತುಂಬಾ ಟ್ರೆಂಡಲ್ಲಿ ಇರೋದ್ರಿಂದ West Bengal ಅವರು ಕೂಡ ಸಿಲ್ಕ್ ಕಾಟನ್ ಮಾಡ್ತಾ ಇದ್ದಾರೆ ಬೊಟಿಕ್ಸ್ ಅವ್ರಿಗೋಸ್ಕರ.
ಇದು ಪವರ್ ಲೂಮ್ ಅಂದರೆ ಮಷಿನ್ನಿಂದ ನಡೆ ತಯಾರಾಗುವಂಥದ್ದು. ಎಲೆಕ್ಟ್ರಿಸಿಟಿ ಅಂದರೆ ವಿದ್ಯುತ್ನಿಂದ ನಡೆಯುವಂಥ ಮಗ್ಗಗಳಿದು. ನಾವು ಇದುವರೆಗೂ ನೋಡಿದ್ದು ಕೈಮಗ್ಗ, ಹ್ಯಾಂಡ್ಲೂಮಿಂದ ತಯಾರಾಗುವಂಥ ಬಂಗಾಲಿ ಸೀರೆಗಳು. ಇಲ್ಲಿ ಅದೇ ಥರದ ಸೀರೆಗಳು ಇಲ್ಲಿ ಮಷಿನಿಂದ ತಯಾರಾಗುತ್ತೆ. ಒಂದೇ ಡಿಫರೆನ್ಸ್ ಏನು ಅಂತಂದರೆ ಅವುಗಳ ಡೀಟೇಲಿಂಗ್. ಕೈಮಗ್ಗದಲ್ಲಿ ತಯಾರಾದರೆ ಅವ್ರಿಗೆ ಯಾವ ಶೇಪ್ ಬೇಕೋ ಅದನ್ನು ಅಚ್ಚುಕಟ್ಟಾಗಿ ಕೊಡ್ಬೋದು, ಅವುಗಳ ಫಿನಿಶಿಂಗ್ ಬೇರೆ ಇರುತ್ತೆ, ಅವುಗಳ ಡಿಸೈನ್ ಚಿತ್ತಾಕರ್ಷಕವಾಗಿ ಬರುತ್ತೆ. ಆದರೆ ಇವು ಮಷಿನ್ ಒಂದೇ ಒಂದು ಕಾಮನ್ ಫ್ಯಾಕ್ಟ್ರಲ್ಲಿ ಬರ್ತವೆ, ಇವು ಡೀಟೇಲಿಂಗು ಕ್ವಾಲಿಟಿಗೆ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಆಬ್ವಿಯಸ್ಲಿ ಅದಕ್ಕೋಸ್ಕರ ಈ ಸೀರೆಗಳ ರೇಟ್ ಕಡಿಮೆ. ಯಾವುದ್ರಲ್ಲಿ ಕೈ ಮ ಪವರ್ ಲೂಮ್ ಸೀರೆಗಳ ರೇಟ್ ಕಡಿಮೆ, ಬೇರೆ ಕೈಮಗ್ಗದ ಸೀರೆಗಳ ಬೆಲೆ ಜಾಸ್ತಿ. ಯಾಕೆಂದರೆ ಕೈಯಿಂದ ತಯಾರಾಗಿರುತ್ತೆ, ಇವು ಸಂಪೂರ್ಣವಾಗಿ ಮಷಿನಿಂದ ತಯಾರಾಗ್ತವೆ. ಹಾಗಾಗಿ ಇದು ಪವರ್ ಲೂಮ್ ಅಂದರೆ ಮಷಿನ್ನ ಮಗ್ಗ ಇದೆಯಲ್ಲ, ಅದನ್ನು ತಯಾರಿಸೋರ ಮನೆ ಇದು, ಅವ್ರ ಮನೆ ಮತ್ತು ಅವ್ರ ಮಗ್ಗ ಇಲ್ಲೇ ಇದೆ. ಸೊ ಮಗ್ಗದವರು ಅಥವಾ ಒಂದು ಬಟ್ಟೆಯನ್ನು ತಯಾರಿಸೋರು, ಸೀರೆ ನೇಯುವವರು ಅಂತಂದರೆ ಅವರ ಕೆಲಸದ ಜಾಗ ಮತ್ತು ಮನೆ ಪಕ್ಕ ಪಕ್ಕದಲ್ಲೇ ಇರುತ್ತೆ. ಸೊ ಹಾಗಾಗಿ ನೋಡಿ, ಅದು ಅವ್ರ ಮನೆ, ಇದು ಇಲ್ಲಿದೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಕೈನಲ್ಲಿ ದಾರಗಳನ್ನ ನಾವು ಸುತ್ತಾ ಇದ್ದಾರೆ, ಅದನ್ನು ಕೂಡ ನಾವು ನೋಡೋಣಂತೆ. ನಮಸ್ಕಾರಮ್ಮ. ಹಾ, ವಿಡಿಯೋ ಕೆಲಿಯೆ ನೋಡಿ, ಬಣ್ಣದ ದಾರಗಳು ಅಂದ್ರೆ ಅವಕ್ಕೆ ಬಣ್ಣ ಹೇಗೆ ಮಾಡ್ತಾರೆ ಅಂತ. ಸರ್, ಕ್ಯಾ ಚಲ್ ರಹಾ ಹೈ ಸರ್ ಇದರ್?
मेरा मा, माम है,
ಹ್ಮ್
वो हैंड में करेगा।
हाँ, वो क्या कलर कर रहे हैं या तो क्या कर रहे हैं?
नहीं, काला हो, हुआ है अभी, उसको पकाना है, पकाने का कंप्लीट करता है।
हाँ हाँ ಹ್ಮ್ ಹಾ, ಅಂದ್ರೆ ಸುತ್ತುತ್ತಿದ್ದಾರೆ ಅವರು ಈ ದೊಡ್ಡ ದೊಡ್ಡ ಉಂಡೆಯಿಂದ ಈ ತರ ಚಿಕ್ಕ ಚಿಕ್ಕ ಉಂಡೆಯಾಗಿ ಅದನ್ನ ಕನ್ವರ್ಟ್ ಮಾಡ್ತಿದ್ದಾರೆ ಅವರು ಅವ್ರ ಕೆಲಸ. ನೋಡಿ, ಇಡೀ ಈ ಗ್ರಾಮ ಫುಲಿಯಾ ಗ್ರಾಮ ಎಷ್ಟು ಒಂದು ರೀತಿ ಆ್ಯಂಟಿಕ್ ಅಥವಾ ಒಂದು ಟೈಮ್ ಟ್ರಾವೆಲ್, ಯಾವುದೋ ಒಂದು ಹಿಂದಿನ ದಿನ ಯಾವತ್ತೋ ಹಿಂದಿನ ಒಂದು ಕಾಲದಲ್ಲಿ ಸಿಗಾಕೊಂಡಿದೆ ಅನ್ನೋ ಥರ ಫೀಲ್ ಆಗ್ತಾ ಇದೆ. ನೋಡಿ, ಒಂದು ಚಿಕ್ಕದೊಂದು ಅಂಗಡಿ, ಪೆಟ್ಟಿಗೆ ಅಂಗಡಿ. ನೋಡಿ, ಗಲ್ಲಿಗಳೆಲ್ಲವೂ ಒಂದು ರೀತಿ ಯಾವುದೋ ಒಂದು ಬ್ರಿಟಿಷ್ ಎರಾದಲ್ಲಿ ಇರುವಂಥ ಯಾವುದೋ ಒಂದು ಆ್ಯಂಟಿಕ್ ಅಥವಾ ಒಂದು ಪೀರಿಯಾಡಿಕ್ ಸಿನಿಮಾದಲ್ಲಿ ನೋಡೋ ಥರ ರಸ್ತೆಗಳು, ಮನೆಗಳು. ನೋಡಿ ಯಾವ ಥರ ಮನೆಯ ಗೇಟ್ ಆಗ್ಬೋದು, ಹೇಗೆ ವಿಶೇಷವಾಗಿರುವಂಥ ಒಂದು ಗ್ರಾಮ ಫುಲಿಯಾ. ವೆಸ್ಟ್ ಬೆಂಗಾಲ್ ಹತ್ರ ಇರುವಂಥ, ವೆಸ್ಟ್ ಬೆಂಗಾಲ್ ನಮ್ಮ ಕಲ್ಕತ್ತಾ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಗ್ರಾಮ ಇದು ಫುಲಿಯಾ. ನೇಕಾರರ ಗ್ರಾಮ ಇದು, ನೇಕಾರರ ಗ್ರಾಮ ಇದು. ಈಗ ಆ ಸೀರೆಗಳ ಮೇಲೆ ಕೈಯಿಂದ ಕಸೂತಿ ಕೆಲಸ ಮಾಡ್ತಾರೆ. ಅಂದರೆ ಅವುಗಳ ಹೂವಿನ ಬಿಡಿಸುವಂಥದ್ದು, ಡಿಸೈನು ಅಥವಾ ಸೆರಗು ಇತ್ಯಾದಿ ಎಲ್ಲ ಹೇಗಾಗುತ್ತೆ ಅಂತ ನಾವು ಒಳಗಡೆ ಹೋಗಿ ನೋಡೋಣಂತೆ. ಇಲ್ಲೊಂದು ಮನೇಲಿ ಮಾಡ್ತಾರೆ, ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಒಳಗಡೆ ವ್ಯವಸ್ಥೆ. ನಮಸ್ಕಾರ ಸರ್, ಕೈಸೆ ಆಪ್? ಹಾಂ ಸಾ ಆವು ಮ್ಯಾಮ್ ಅಂದ್ರೆ thank you. ಬನ್ನಿ. ಇಲ್ಲಿನ ಮಗ್ಗಗಳು ಅವರು ಈಗ ಆ ಉಪಹಾರ ಅಂದರೆ ಟಿಫನಿಗೋಸ್ಕರ ಹೋಗಿದ್ದಾರೆ, ಬ್ರೇಕ್ಫಾಸ್ಟ್ಗೋಸ್ಕರ. ಸೊ ಈಗ ಇದು ನೋಡಿ ಇಲ್ಲಿದೆ. ನಾನು ನಿಮ್ಗೆ ಹೇಳಿದಾಗ ಇದನ್ನು ಟೈಮ್ ಟ್ರಾವೆಲ್ ಯಾವುದೋ ಒಂದು ಪೀರಿಯಾಡಿಕ್ ಸಿನಿಮಾ ಥರ ಫೀಲ್ ಆಗುತ್ತೆ ಅಂದಲ್ಲ. ಇಲ್ಲಿ ಕೂಡ ರೇಡಿಯೋ ನೋಡಿ, ಅವ್ರು ಹಳೇ ಕಾಲದೊಂದು ಫಿಲಿಪ್ಸ್ ರೇಡಿಯೋ ಇಟ್ಟಿದ್ದಾರೆ. ಅದ್ರಲ್ಲಿ ಹಾಡು ಕೂಡ ಈ ಬೆಂಗಾಲಿ, ಪ್ಯೂರ್ ಬೆಂಗಾಲಿ ಹಾಡು ಬರ್ತಾ ಇದೆ.
Kumkum Basak.
Kumkum Kumkum Boshak ಅಂತ ಅವ್ರ ಹೆಸರು.
Basak. আমার মেয়ে থাকলে তো জলের মতন বলে, মেয়ে এই নিয়েই পড়াশোনা করছে।
ಓಕೆ, ಅವ್ರಿಗೆ ಹಿಂದಿ ಕೂಡ ಬರಲ್ಲ, ಪ್ಯೂರ್ ಬೆಂಗಾಲಿ ಮಾತಾಡ್ತಾರೆ.
আপনারা কটা অবধি থাকবেন?
नहीं नहीं, दिखाइए दिखाइए आपका काम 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 दिखाइए, ವರ್ಕ್.
হ্যাঁ, আমাদের বাড়িতে এই যে হ্যাঁ, আমার আমার মেয়ে, আমার লেড়কি, হ্যাঁ হ্যাঁ, আমার বেটি।
ये आप क्या आप आपका लड़की बेटी
বলছি তো এই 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 প্রজেক্টে মেয়ে পড়াশোনা করছে।
और ಇದೇ ಕೋರ್ಸ್ ಮಾಡಿದಂತೆ. ಕ್ಯಾ ಕ್ಯಾ ಕಿಯೆ
ওর কাছে ওর মোবাইলে প্রচুর আছে, দেখলে পাগল হয়ে যাবেন। ও কলেজে গেছে, হ্যাঁ, কলেজ মে যাতা হু, ও এক এক বাজদা তো বাড়ি আতা হু।
ಕಾಲೇಜ್
আবার
ಕ್ಯಾ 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 ಪಡ್ತಾ है ಲಡ್ಕಿ, ಕ್ಯಾ ಪಡ್ತಾ है?
মেয়ে টেক্সটাইল ইঞ্জিনিয়ার, মানে হ্যান্ডলুম, এই ডিপ্লোমা ডিপ্লোমা করছে।
ಅಯ್ಯೋ, ಡಿಪ್ಲೊಮಾ.
এই এই হ্যাঁ, একটা এক, হ্যাঁ
ಇವ್ರ ಮಗಳು diploma in textile engineering, Indian Institute of Handloom Technology ಅವ್ರು ಓದ್ತಾ ಇರೋದು.
হ্যাঁ, আমি বলছি তো, আমার মেয়ের খাতা এগুলো সব,
ಬರ್ಸಾ ಬಸಾಕ್ ಅಂತ third year fifth semester internship. So ಅವ್ರು ಮಾಡಿರುವಂಥ ಕೋರ್ ಅವರ ಪ್ರಾಜೆಕ್ಟ್ ವರ್ಕ್ ಇದು. ಅವ್ರು ಓದ್ತಾ ಇರೋದೇ ನೋಡಿ ಟೆಕ್ಸ್ಟೈಲ್ ಇಂಜಿನಿಯರಿಂಗು.
আমার মেয়ের খাতা।
ನೋಡಿ ಕಂಪ್ಲೀಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ವರ್ಕ್ ಅವರು. ನೋಡಿ ಇಲ್ಲೊಂದು ಇಲ್ಲೊಂದು ಬೇರೆ ಬೇರೆ ಮೆಟೀರಿಯಲ್ಸು. ಗ್ರೇಟ್. ನಮ್ಮ ಪುಲಿಯ ಗ್ರಾಮದ ಚೈಲ್ಡ್ಗಳು ನೋಡಿ. ನಮ್ಮ ವೀಣಾ ಮೇಡಮ್ ಇದಾರಲ್ಲ, ಅವರು ಇಂಥ ಕಡೆಯಿಂದ ಇಷ್ಟು ರಿಮೋಟ್ ಜಾಗಗಳಿಗೆ ಬಂದು, ಇದು ನೋಡಿ ಕಲ್ಕತ್ತಾ, ಕಲ್ಕತ್ತಾದಿಂದಾನೇ ನೂರು ಕಿಲೋಮೀಟ್ರ್ ಪ್ಲಸ್ ಇದೆ, ಇದು ಒನ್ ಟ್ವೆಂಟಿ ಕಿಲೋಮೀಟರ್ ಹತ್ತತ್ರ ಇದೆ. ಅಲ್ಲಿಗೆ ಬಂದು ಬೆಂಗಳೂರಿಗೆ ಇಲ್ಲಿಂದ the best ಸಾರಿಗಳನ್ನ ಹ್ಯಾಂಡ್ ಪಿಕ್ ಮಾಡಿ ತಂದವರು ನೋಡಿ. ಈ ಥರ ಪಾಕ್ ಬಾಕ್ಸಸ್ಸು ಪಾರ್ಸಲ್ ಮಾಡಿ ತೊಗೊಂಡು ಹೋಗಿ ಇಟ್ಕೊಂಡವರು. ಅಲ್ಲಿ ಇಡೀ ಕರ್ನಾಟಕದಾದ್ಯಂತ ಅವ್ರು ತುಂಬ ದೊಡ್ಡ ಕ್ಲೈಂಟ್ ಬೇಸ್ ಇದೆ ಅವ್ರದ್ದು. ಅಷ್ಟು ಮಾತ್ರ ಅಲ್ಲ, ಯು ಎಸ್ ಅಮೇರಿಕಾದಲ್ಲಿ ಕೂಡ ಅವ್ರ ಕ್ಲೈಂಟ್ ಬೇಸ್ ಇದೆ, ತುಂಬ ದೊಡ್ಡ ಕ್ಲೈಂಟ್ ಬೇಸ್. ಅಲ್ಲಿ ನಡೆಯುವಂಥ ತುಂಬ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಅಲ್ಲಿ ಕನ್ನಡಿಗರಿದ್ದಾರೆ ತುಂಬ ಜನ, ಇವರ ಸ್ನೇಹಿತರು ಎಲ್ಲರೂ. ಸೊ ಅವರೆಲ್ಲರೂ ಅದನ್ನು ಬೈ ಮಾಡ್ತಾರೆ. ಸೊ ಆ ಥರ ತುಂಬ ಒಂದು ದೊಡ್ಡ ನೆಟ್ವರ್ಕ್ ಇರುವಂಥದ್ದು. ಮೇಡಮ್ ತುಂಬ thanks.
Sure.
ಬಹುಶಃ ಇದು ನಮ್ಮ ಕನ್ನಡಿಗರಿಗೆ ಬಹಳ ಅಪರೂಪದ ಮಾಹಿತಿ.
ಹೌದು, ಅಂದರೆ ಇದಕ್ಕಿಂತ ಒಳ್ಳೊಳ್ಳೆ ಕಲೆಕ್ಷನ್ಸು ನಮ್ಮ ಅಂಗಡಿನಲ್ಲಿ ಸಿಗುತ್ತೆ. ಅಂದರೆ ವೆಸ್ಟ್ ಬೆಂಗಾಲ್ ಬೆಂಗಾಲ್ ಡಿಸೈನ್ಸ್ ಅಂತಾನೆ ಇನ್ನು ಏನಂತಾರೆ ಪೇಸ್ಟಲ್ ಕಲರ್ಸು ಎಲ್ಲ ಥರದ್ದು ಒಳ್ಳೊಳ್ಳೆ ಡಿಸೈನ್ಸ್ ಸಿಗುತ್ತೆ. ಅದು ಬಿಟ್ಟು ಇವಾಗ ಇದು ಈ ಥರದ್ದು ರಾ ಫ್ಯಾಬ್ರಿಕ್ಸು, ಅಂದರೆ ಪವರ್ ಲೂಮಿಂದ ಬ ಬರುವಂಥ ರಾ ಫ್ಯಾಬ್ರಿಕ್ಸ್ ಮೇಲೆ ಸ್ಕ್ರೀನ್ ಪ್ರಿಂಟ್ ಪ್ರಿಂಟಿಂಗ್ ಆಗಿರ್ಬೋದು, ಬ್ಲಾಕ್ ಪ್ರಿಂಟಿಂಗ್ ಆಗಿರ್ಬೋದು, ಅದನ್ನು ಹೇಗೆ ಮಾಡ್ತಾರೆ ಅಂತ ಒಂದು ಕಡೆ ಹೋಗೋಣ.